ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲರೂ. ಆ ಕಳ್ಳ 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 ಕಳ್ಳ, ಕಳ್ಳರೋ ನಾವೆಲ್ಲರೂ. ಸುಳ್ಳ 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 ಸುಳ್ಳ, ಸುಳ್ಳರೋ ನಾವೆಲ್ಲರೂ. ಎಷ್ಟು ಕದ್ದೆ ನೀನೆಷ್ಟು ಮೆದ್ದೆ, ಮಾಲು ಬಂತ ಮಾಮೂಲು ಬಂತ, ಲಂಚ ತಿನ್ನೋನೆ ರಾಜ, ಮಂಚ ಏರೋನೆ ಭುಜ. ಕಳ್ಳ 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 ಕಳ್ಳ, ಕಳ್ಳರೋ ನಾವೆಲ್ಲರೂ. ಸುಳ್ಳ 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 ಸುಳ್ಳ, ಸುಳ್ಳರೋ ನಾವೆಲ್ಲರೂ.
ನಮಸ್ಕಾರ ವೀಕ್ಷಕರೇ, GARUDA TV ವರದಿ ಫಲಶ್ರುತಿ ಸರ್ಕಾರಿ ದೇವರುಗಳು ಅಂತೇಳಿ ಗರುಡ ಟಿವಿ ಒಂದು ಅಂಕೋಲದ ವರದಿ ಮಾಡಿತ್ತು. ಇಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಉತ್ತರ ಕನ್ನಡ ಇಲ್ಲಿ ಕಾರವಾರದವರು ಒಂದು ಆಜ್ಞೆಯನ್ನು ನೀಡಿದ್ದಾರೆ, ತನಿಖಾಜ್ಞೆಯನ್ನು. ಜಗದೀಶ್ ನಾಯ್ಕ, ತಾಲೂಕು ಆರೋಗ್ಯಾಧಿಕಾರಿ ಅಂಕೋಲ, ಹಾಗೆ ಡಾಕ್ಟರ್ ಅಂಜಲಿ ನಾಯಕ್ ಅಂಥೇಳಿ ಪ್ರಭಾರಿ ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಹಾಗೂ ತಾಲೂಕು ನೋಡಲ್ ಅಧಿಕಾರಿ ಅಂಕೋಲ, ಇವರಿಗೆ DHO ಅವರು ಒಂದು ಪತ್ರ ಬರೀತಾರೆ. ಶ್ರೀಮತಿ ಸುಧಾ ಬಾಂದೇಕರ್ ಅವರು ಪ್ರಾಥಮಿಕ ಆರೋಗ್ಯ ಸಂರಕ್ಷಣಾ ಸುರಕ್ಷಣಾಧಿಕಾರಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಿಲ್ಲೂರು, ತಾಲೂಕು ಅಂಕೋಲ, ಉಪಕೇಂದ್ರ ಗುಂಡಬಾಳ ಇವರ ವಿರುದ್ಧ ಪ್ರಸಾರವಾದ ವರದಿ ಗರುಡ ಟಿವಿ ವಾಹಿನಿಯಲ್ಲಿ ಇಲ್ಲಿ ಪ್ರಸಾರವಾಗಿತ್ತು. ಗರುಡ ಟಿವಿಯಲ್ಲಿ ವಿವಿಧ ವಿಗ್ರಹ ಇಟ್ಟು ಜನರಲ್ಲಿ ಮೂಢನಂಬಿಕೆ ಮೂಡಿಸಿ ಇಲ್ಲ ಸಲ್ಲದ ಮಾಟ ಮಂತ್ರ, ಬಂಗಾರದ ಮೂರ್ತಿ ಇವೆಲ್ಲ ಸಿಗ್ತವೆ ಈ ರೀತಿ. ಹಾಗೆ ದೇವರು ಮೈ ಮೇಲೆ ಬರ್ತಾನೆ ಹೀಗೆಲ್ಲ ಆಗಿತ್ತು. ಈ ರೀತಿ ಜಂಟಿ ತನಿಖೆ ನಡೆಸಿ ನೀವು ಒಂದು ವರದಿ ಕೊಡಿ ಅಂತ ಹೇಳಿದೆ. ಇದು ಆದ ಮೇಲೆ ಸಂದೀಪ್ ಅವರು ಕೂಡ ನಮಗೆ ಕರೆ ಮಾಡಿದರು. ಇಲ್ಲಿ ಈಗ ದೇವರು ಬರೋದಕ್ಕಿಂತ ಈಗ ಮೊನ್ನೆ ಶುಕ್ರವಾರ ಶನಿವಾರ ಇಲ್ಲಿ ಸುಧಮ್ಮ ಅವರು ನಿಜವಾಗ್ಲೂ ಒಂದು ರೀತಿಯಿಂದ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ಆ ಫೋಟೋ ನೋಡಿದರೆ ಗೊತ್ತಾಗತ್ತೆ, ಈಗ ದೇವರು ನಿಜವಾಗ್ಲೂ ಸೇವೆ ಮಾಡುವ ದೇವರಾಗಿದ್ದಾರೆ. ಈಗ ಅಲ್ಲಿ ಶುಶ್ರೂಷೆಯನ್ನು ಮಾಡ್ತಾ ಇದ್ದಾರೆ. ಈಗ 60 ವರ್ಷದ್ದು ಹಾಗೆ ಆಸುಪಾಸಿನ ಹಿರಿಯ ನಾಗರಿಕರಿಗೆ ಈ BP ಶುಗರನ್ನು ಚೆಕ್ ಮಾಡಲಿಕ್ಕೆ ಅಂತೇಳಿ ಈ ಮುಂಚೆ ಕೂಡ ಒಂದು ಆದೇಶ ಇತ್ತು. ಆ ಆದೇಶ ಪರಿಪಾಲನೆ ಆಗಿದ್ದಿಲ್ಲ.
ಇಲ್ಲಿ ನಾವು DHO ಅವ್ರಿಗೆ ಹೇಳ್ತೇನೆ, ಈಗ ಏನು ಅಂಕೋಲ ಇಲ್ಲಿ ತಾಲೂಕು, ಈ ವಿಶೇಷವಾಗಿ ಈ ಏರಿಯಾದಲ್ಲಿ ಗೈನಾಕಾಲಜಿಸ್ಟ್ ಯಾರೂ ಇಲ್ಲ ಸರ್ಕಾರದಿಂದ. ಅಲ್ಲಿ ಹೇಳ್ತಾರಲ್ಲ, ತಪ್ಪು ಮಾಡಿದವ್ರನ್ನ ಕೊಪ್ಪಕ್ಕೆ ಹಾಕಬೇಕು ಅಂಥೇಳಿ. ಪಾಪ ಅಲ್ಲಿ ಮನೋಜ್, ಹಿಲ್ಲೂರಿನಲ್ಲಿ ಮನೋಜ್, ಡಾಕ್ಟರ್ ಮನೋಜ್ ಇದ್ದಾರೆ, ಅವರು ಒದ್ದಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಏನಾದರೂ ಆದರೂ ಕೂಡ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಹೇಳ್ತಾರಲ್ಲ ಈಗ ಹೆಣ್ಮಕ್ಳಿಗೆ ಹಂಗಾದರೆ ಹಿಂಗಾದರೆ ಅಂಥೇಳಿ. ಇಲ್ಲಿ ಏನಾದರೂ ಕೂಡ ಪ್ರತಿಯೊಂದು ಕಾರವಾರಕ್ಕೆ ಹೋಗಬೇಕು. ಇಲ್ಲಿ ಇರುವಾಗ ಹೀಗೆ ನಿಮ್ಮ ಜೀವವನ್ನು ಕೈ ಹಿಡ್ಕೋಬೇಕಂತ ಹೇಳ್ತಾರಲ್ಲ, ಹಾಗೆ ಇಲ್ಲಿ ಸರ್ಕಾರದವರು ಒಂಚೂರು ಕಣ್ ತೆಗೀರಿ. ಇಲ್ಲಿ ವಿಶೇಷವಾಗಿ ಮಹಿಳೆಯ ಆರೋಗ್ಯದ ದೃಷ್ಟಿಯಿಂದ ಮಹಿಳಾ ಅಧಿಕಾರಿಗಳನ್ನು, ವಿಶೇಷವಾಗಿ ಡಾಕ್ಟರನ್ನು ಇಲ್ಲಿ ನೇಮಿಸಿ, ಗೈನಕಾಲಜಿಸ್ಟ್. ಇಲ್ಲಿ ನಿಜವಾಗ್ಲೂ ಒಂದು ದುರಂತ. ಈಗ ಜನರೆಲ್ಲ ಅಲ್ಲಿ ಅಪ್ರಿಷಿಯೇಟ್ ಮಾಡಿದ್ದಾರೆ. ಭಾಗ 2 ಯಾವಾಗ ಬರುತ್ತಾ ಅಂಥೇಳಿ, ಭಾಗ 2 ಬರ್ತದೆ. ಇದು ಭಾಗ 2 ಅಲ್ಲ. ಇಲ್ಲಿ ವಿಶೇಷವಾಗಿ ಇದನ್ನು ಯಾಕೆ ಹಾಕ್ತಾ ಇದ್ದೀನಿ, ಭಾಗ 1ರ ಫಲಶ್ರುತಿ ಇದು. ಈಗ ಕ್ರಮ ಕೈಗೊಳ್ತೀನಿ ಅಂತ ಹೇಳಿದ ಮೇಲೆ ನೋಡೋಣ. ಯಾಕಂದರೆ ಇಲ್ಲಿ ಅರ್ಚನಾ ಮೇಡಮ್ ಹಾಗೆ ಜಗದೀಶ್ ಅವರು ಕೂಡ ಜಂಟಿಯಾಗಿ ತನಿಖೆ ನಡೆಸ್ತಾರೆ. ಇವತ್ತು ರಜೆ ಇದೆ, ನಾಳೆಯಿಂದ ಕೈ ತಗೋಬಹುದು. ಅವರು ಕೂಡ ಮಂತ್ ಎಂಡು ವೀಕೆಂಡು ಕೆಲಸಗಳು ಇದ್ದೇ ಇರ್ತವೆ. ಒಂದೇ ಬೀಸುಕಲ್ಲಿನಿಂದ ರುಬ್ತಾರೆ ರುಬ್ತಾರೆ. ಹೀಗಾಗಿ ಇರುವವರನ್ನೇ ರುಬ್ತಾ ಕೂತ್ಕೋವಾಗ ಈಗ ಅವರಿಗೂ ಕೊಂಚ ಟೈಮನ್ನು ಕೊಡೋಣ ಅಂತ ಹೇಳ್ತಾ, ಈ ಫಲಶ್ರುತಿ ನಮಗೆ ಸಾಕಷ್ಟು ಕರೆ ಬಂದಿತ್ತು. ಇಲ್ಲಿ ಕೆಲವೊಬ್ಬರು ಈಗ ಕೇಳ್ತಾ ಇದ್ದಾರೆ, ಈಗ ಸುಧಾಮ ಅವರ ಯಜಮಾನ್ರು ಏನಿದಾರಲ್ಲ ಅವ್ರಿಗೇನಾದರೂ ಕ್ರಮ ಇಲ್ವಾ ಅಂಥೇಳಿ. ಮುಖ್ಯ ಕಾರ್ಯನಿರ್ವಾಹಕ ಈಗ ZP ಆಫೀಸ್ನಲ್ಲಿ ಇರ್ತಾರಲ್ಲ, ಅವ್ರಿಗೆ ಕೂಡ ನಾವು ಕರೆ ಮಾಡಿದ್ದೀವಿ. ಕೊಂಚ ಅವರು ಫೋನು ಭಾಳ ಹೆವಿ ಇರೋದ್ರಿಂದ ಬೇಗ ಅವರು ಸ್ವೀಕರಿಸೋದಿಲ್ಲ, ಆಮೇಲೆ ಸ್ಪಂದಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಇಷ್ಟು ಮಟ್ಟಿಗೆ ಈ ಮುಂಚೆನೇ ಎಪಿಸೋಡಿನ ಒಂದು ಝಲಕ್ ತೋರಿಸ್ತಾ ಫಲಶ್ರುತಿಯನ್ನು ನೋಡಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.